ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. Welcome back to my YouTube channel. ನಿಮಗೆ ನಾನು ಆ ಸತಿ ಒಂದು ಕೋಳಿ ವೀಡಿಯೋ ಮಾಡಿದಾಗ ಹೇಳಿದ್ದೆ, ಕೋಳಿ ಮರಿ ಹೊಡೆದ್ರು ಕೂಡಲೇ ನಾನು ವೀಡಿಯೋ ಮಾಡ್ತೇನೆ ಅಂತ. ಕೋಳಿ ಈಗ ಸ್ವಲ್ಪ ಮರಿ ಹೊಡೆದಿದೆ ಆಯಿತಾ. ಒಂದು ಸ್ವಲ್ಪ ಗೂಡೆಲ್ಲ ಕ್ಲೀನ್ ಮಾಡಲಿಕ್ಕಿದೆ ಇತ್ತು. ಅಂದರೆ ಮೊಟ್ಟೆ ಇನ್ನೂ ಬಾಕಿ ಉಂಟು, ಫುಲ್ಲಾಗಿ ಹೊಡಿಲಿಲ್ಲ ಮರಿಗಳನ್ನೆಲ್ಲ. ಆದರೂ ಒಂದು ಸ್ವಲ್ಪ ಗಲೀಜು ಮಾಡ್ಕೊಂಡಿದ್ದಿತ್ತಂತ ಒಂದು ಸ್ವಲ್ಪ ಎಲ್ಲ ಎಲ್ಲ ಕ್ಲೀನ್ ಮಾಡಿ ವಾಪಸ್ ಮೊಟ್ಟೆನ ಇಟ್ಟುಕೊಡುವ ಅಂತ ವೀಡಿಯೋ ಮಾಡ್ತಾ ಇರೋದಾಯ್ತು. ಅದಕ್ಕೋಸ್ಕರ ಈಗಲೇ ವೀಡಿಯೋ ಮಾಡುವ ಅಂತ ಈಗ ಮಾಡ್ತಾ ಇದ್ದೀನಿ ನೋಡಿ. ಕೋಳಿ ಒಂದು ಸ್ವಲ್ಪ ಎಲ್ಲ ಮರಿ ಹಾಕಿತ್ತು, ಇನ್ನೂ ಒಂದು ನಾಲ್ಕೈದು ಮೊಟ್ಟೆ ಬಾಕಿ ಉಂಟು ಆಯಿತಾ. ಅದನ್ನು ಈಗ ಒಳ್ಳೆ ಉಂಟ ನೋಡಿ. ಅದು ಅಂದರೆ ಒಂದೊಂದು ಮೊಟ್ಟೆ ಎಲ್ಲ ಹಾಳಾಗಿರುತ್ತೆ, ಅದಕ್ಕೋಸ್ಕರ ಅದನ್ನೆಲ್ಲ ತೆಗೆದು ಮತ್ತೆ ಒಳ್ಳೆ ಇರೋ ಮೊಟ್ಟೆನ ಮಾತ್ರ ಇಟ್ಟುಕೊಡುವ ಅಂತ ಈಗ ಎಲ್ಲ ತೆಗೆದು ಕ್ಲೀನ್ ಮಾಡುವಂತ ಇದು ಮಾಡಿದ್ದು ಆಯಿತಾ. ಮತ್ತು ಹುಲ್ಲೆಲ್ಲ ಉಂಟಲ್ಲ, ಹುಲ್ಲಲ್ಲೆಲ್ಲ ಹೋಗಿ ಮರಿಗಳೆಲ್ಲ ಅಡ್ಡಡ್ಡ ಬಿ ಒಳಗಡೆ ಎಲ್ಲ ಹೋಗುತ್ತೆ ಅಲ್ಲ, ಕೋಳಿಗಳ ಕಾಲಲ್ಲೆಲ್ಲ ಇದು ಮಾಡುವಾಗ ಮರಿಗಳೆಲ್ಲ ಒಂದೊಂದು ಸತ್ತೋಗುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ತೆಗೆದು ಒಂದ್ಸತಿ ಕ್ಲೀನ್ ಮಾಡುವ, ಮತ್ತು ಕೋಳಿ ಎಲ್ಲ ಒಂಚೂರು ಗಲೀಜು ಮಾಡಿತ್ತು, ಅದಕ್ಕೋಸ್ಕರ ಎಲ್ಲ ತೆಗೆಯುವ ಅಂತ ಇದು ಮಾಡ್ತಾ ಇರುವುದು. ಮತ್ತು ಆ ಸತಿ ಒಬ್ಬರು ವಿಡಿಯೋ ಒಂದು ಆ ಸತಿ ಹಾಕಿದ ವಿಡಿಯೋದಲ್ಲಿ ಕಮೆಂಟ್ಸ್ ಹಾಕಿದ್ರು, ನಮ್ಮನೆ ಕೋಳಿ ಕಾವಿಗೆ ಬರೋದಿಲ್ಲ ಅಂತ ಹೇಳಿ. ಒಂದೊಂದು ಕೋಳಿಗಳು ಕಾವಿಗೆ ಬರೋದಿಲ್ಲ ಆಯಿತಾ. ಅಂದರೆ ಈಗ ಗಿಳಿರಾಜ ಕೋಳಿಗಳು ಕಾವಿಗೆ ಬರೋದಿಲ್ಲ, ಮತ್ತು ಸಂತೆಯಿಂದೆಲ್ಲ ತರ್ತಾರಲ್ಲ ಆ ಕೋಳಿಗಳೆಲ್ಲ ಜಾಸ್ತಿ ಕಾವಿಗೆ ಬರೋದಿಲ್ಲ ಆಯಿತಾ. ಮೊಟ್ಟೆ ಇಡುತ್ತೆ, ಆದರೆ ಕಾವಿಗೆ ಬರೋದಿಲ್ಲ ಅದು. ಮತ್ತು ಒಂದೊಂದು ಕೋಳಿ ಹೇಗೆ ಅಂದರೆ ಒಂದೊಂದು ಸಲ ಕಾವಿಗೆ ಬರೋದಿಲ್ಲ. ಫಸ್ಟಿಗೆಲ್ಲ ಮೊಟ್ಟೆ ಇಡುವಾಗ ಕಾವಿಗೆ ಬರೋದಿಲ್ಲ ಅದು. ಆದರೆ ಒಂದೆರಡು ಸಲ ಮೊಟ್ಟೆ ಇಟ್ಟರೆ ಆದಮೇಲೆ ಕಾವಿಗೆ ಬರುತ್ತೆ ಆಯಿತಾ. ಒಂದು ಸಲ ಟ್ರೈ ಮಾಡಿ ನೋಡಿ ಆಯಿತಾ. ಈಗ ನೋಡಿ, ನಾವು ಅದ್ರ ಮೇಲೆ ಹಾಕಿದ್ದು ಹುಲ್ಲನ್ನೆಲ್ಲ ಫಸ್ಟ್ ಈ ರೀತಿ ತೆಗಿತೇವೆ ಆಯಿತಾ. ಇದನ್ನೆಲ್ಲ ಒಂದು ಸತಿ ತೆಗೆದು ಬಿಡಿ, ವಾಪಸ್ ಹುಲ್ಲೇನು ಹಾಕೋದು ಬೇಡ, ಅದು ಮೊಟ್ಟೆನ ಹೊಡೆಯುತ್ತೆ ಆಯಿತಾ. ಅಂದರೆ ಅದು ಮೊಟ್ಟೆ ಮರಿ ಉಂಟು, ಅದರಲ್ಲಿ ಮರಿ ಹೊಡಿಲಿಕ್ಕೆ ಆಯ್ತು. ಅದಕ್ಕೋಸ್ಕರ ಈಗ ಒಂದು ಆ ಮರಿನೆಲ್ಲ ಹಾಕಿ ಒಂದು ಎರಡು ದಿವಸ ಆಯ್ತು, ಅದ್ರ ಮೇಲೆ ಇದನ್ನೆಲ್ಲ ತೆಗಿತಾ ಇರೋದು ಆಯಿತಾ. ಅದರಲ್ಲಿ ಮರಿ ಉಂಟು, ಅದಕ್ಕೋಸ್ಕರ ನಾವೀಗ ಇದನ್ನೆಲ್ಲ ತೆಗೆದು ಅದರಲ್ಲಿ ಮೊಟ್ಟೆ ಒಳ್ಳೆ ಇದ್ದದ್ದನ್ನೆಲ್ಲ ತೆಗೆದು ಇಡ್ತೇವೆ. ಮತ್ತು ಅದನ್ನೆಲ್ಲ ತೆಗೆದು ಬೇರೆ ಏನಾದರೂ ತಿನ್ನಲಿಕ್ಕೆಲ್ಲ ಇಟ್ಕೊಡ್ತೇವೆ ಆಯಿತಾ. ಇದು ನೋಡಿ, ಇಷ್ಟು ಮರಿಯನ್ನು ಹಾಕಿತ್ತು ನೋಡಿ. ಇದೆಲ್ಲ ಹಾಕಿದ ಮರಿಗಳಾಯ್ತಾ, ಏಳು ಮರಿಗಳೇನೋ ಹಾಕಿತ್ತು, ಇನ್ನು ಬಾಕಿ ಮೊಟ್ಟೆ ಇನ್ನೂ ಉಂಟಾಯ್ತಾ. ನೋಡಿ, ಒಂದು ಸ್ವಲ್ಪ ಮೊಟ್ಟೆ ನೀರು ನೀರು ಥರ ಇರುತ್ತೆ, ಒಂದು ಅಂದರೆ ಹಂದಾಡುತ್ತೆ ಮೊಟ್ಟೆ, ಅದು ಒಳ್ಳೆ ಇರೋದಿಲ್ಲ ಆಯ್ತಾ, ಅದು ಹಾಳಾಗಿರುತ್ತೆ ಅಂತ ಅರ್ಥ. ಮತ್ತು ಮೊಟ್ಟೆ ಏನು ಹಂದಾಡದೆ ಮತ್ತು ಒಂದು ಸ್ವಲ್ಪ ಭಾರ ಇರುತ್ತೆ ಮೊಟ್ಟೆ, ಹಾಗಿದ್ರೆ ನಾವು ಮೊಟ್ಟೆ ಒಳ್ಳೆ ಉಂಟಂತ ಅರ್ಥ. ನಮ್ದು ಯಾವುದು ಹಾಳಾಗಲಿಲ್ಲ ಆಯ್ತಾ, ಎಲ್ಲ ಒಳ್ಳೆ ಇದ್ದಿತ್ತು. ಅದಕ್ಕೋಸ್ಕರ ನಾವೀಗ ಐದು ಮೊಟ್ಟೆನ ಅದೇ ರೀತಿ ಮಾಡಿ ಅದಕ್ಕೆ ಇಟ್ಕೊಡ್ತೀವಿ ನೋಡಿ. ಮೊಟ್ಟೆ ನೋಡಿ, ಅದು ಮರಿ ಹೊಡಿಲಿಕ್ಕೆ ಆಯ್ತು. ಅದು ಈಗ ಒಂದು ದಿವಸದೊಳಗೆ ಹೊಡೆಯುತ್ತೆ ಆಯ್ತಾ ಅದು. ನೋಡಿ, ಇನ್ನು ಐದು ಮೊಟ್ಟೆ ಉಂಟಾಯ್ತಾ. ಇದನ್ನೇ ಈಗ ನಾವು ಇನ್ನು ನೆಕ್ಸ್ಟ್ ಅದಕ್ಕೆ ವಾಪಸ್ ಇನ್ನು ಹೀಗೆ ಇಟ್ಕೊಡ್ಬೇಕು. ಈಗ ಇದನ್ನೆಲ್ಲ ಒಂದ್ಸತಿ ತೆಗೆದು ಕ್ಲೀನ್ ಮಾಡಬೇಕಾಯ್ತಾ.
ಮತ್ತು ಮರಿಗಳನ್ನೆಲ್ಲ ಸ್ವಲ್ಪ ಜಾಗ್ರತೆ ಮಾಡ್ತಾ ಇದ್ದರೆ ಅದು ಉಳಿಯುತ್ತೆ. ಮತ್ತು ಇಲ್ಲಾಂದರೆ ಗಲೀಜಲ್ಲೆಲ್ಲ ಇದ್ದರೆ ಮತ್ತು ಈ ಕೋಳಿಗಳೆಲ್ಲ ತುಂಬ ಗಲೀಜು ಮಾಡ್ಕೊಳ್ಳುತ್ತೆ ಅಲ್ಲ, ಅವಾಗೆಲ್ಲ ಅದಕ್ಕೆ ಒಂದು ಸ್ವಲ್ಪ ಇದು ಥರ ಆಗಿ ಒಂದೊಂದೆಲ್ಲ ಸತ್ತು ಹೋಗ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಜಾಗ್ರತೆ ಮಾಡಿಕೊಂಡು ಒಂದು ಸ್ವಲ್ಪ ಗಲೀಜೆಲ್ಲ ಇದ್ದರೆ ಗುಡಿಸಿ ಆನಂತರ ಸರಿ ಮಾಡಿ ಏನಾದರೂ ಅದಕ್ಕೆ ಹಾಕಿ ಕೊಡಿ ಆಯ್ತಾ. ಅದ್ರ ಮೇಲೆ ಅಂದರೆ ಅದಕ್ಕೂ ಒಂದು ಸ್ವಲ್ಪ ಬೆಚ್ಚಗಿರ್ಬೇಕಲ್ಲ, ಅದಕ್ಕೆ ಗೋಣಿ ಎಂತಾದರೂ ಏನಾದ್ರು ಹಾಕಿ ಕೊಡಿ ಆಯಿತಾ. ನೋಡಿ ಈ ರೀತಿ ಮಾಡಿ ನಾವು ಒಂದು ಸ್ವಲ್ಪ ಗುಡಿಸೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಈ ರೀತಿ ಎಲ್ಲ ಒಂದು ಸ್ವಲ್ಪ ಗುಡಿಸ್ಕೊಳ್ಳಿ ಆಯಿತಾ. ನೋಡಿ ಈಗ ನಾವು ಇದೇ ಅದು ಆ ಗೋಣಿದಿತ್ತಲ್ಲ ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಗೋಣಿನ ಹಾಕಿ ಕೊಟ್ಟಿದ್ದೀವಿ ನೋಡಿ. ಆಮೇಲೆ ಅದೇ ಮೊಟ್ಟೆ ಇದ್ದಿತ್ತಲ್ಲ, ಆ ಐದು ಮೊಟ್ಟೆನೇ ಈ ರೀತಿ ಮಧ್ಯದಲ್ಲಿ ನಾವು ಇಟ್ಕೊಡ್ತಾ ಇದ್ದೀವಿ ನೋಡಿ. ಈ ರೀತಿ ಮಾಡಿ ಮೊಟ್ಟೆನ ಇಟ್ಕೊಡಿ ಆಯಿತಾ. ನೋಡ್ಬೋದು ನೀವೀಗ ಇಲ್ಲಿ ಈ ರೀತಿ ಮಾಡಿ ನಾವೀಗ ಐದು ಮೊಟ್ಟೆನ ಇಟ್ಕೊಟ್ಟಿದ್ದೀವಿ. ಮರಿಗಳೆಲ್ಲ ನೋಡಿ ಅಲ್ಲಿ ಹೋಗಿ ನಿಂತ್ಕೊಂಡಿತ್ತು ನೋಡಿ. ಕೋಳಿನ ಬೇರೆ ಗೂಡಲ್ಲಿ ಹಾಕಿದ್ದಿತ್ತು, ಯಾಕಂದರೆ ಅದು ಕಚ್ಚತ್ತೆ ಅಂತ, ಅದಕ್ಕೋಸ್ಕರ ಬಂದು ಮರಿ ಹಾಕಿದ್ದು ಎರಡು ದಿವಸ ಆಯ್ತು ಅಷ್ಟೇ ಅಲ್ಲ, ಅದು ಮುಟ್ಲಿಕ್ಕೆ ಬಿಡೋದಿಲ್ಲ. ಬಿಟ್ಟರು ಕೂಡಲೇ ನೋಡಿ ಓಡಿ ಹೋಯ್ತು ನೋಡಿ. ನೋಡಿ ಈಗ ಮತ್ತೆ ಅದಕ್ಕೊಂದು ಸ್ವಲ್ಪ ನಾವು ತಿನ್ಲಿಕ್ಕೆಲ್ಲ ಕೊಡ್ತೇವೆ ಈಗ. ಅಂದರೆ ಮರಿ ಹಾಕಿ ಎರಡು ದಿವಸ ಆಯ್ತಲ್ಲ, ಅದಕ್ಕೂ ಹಸಿವಾಗುತ್ತೆ ಅಂತ ನೋಡಿ ನಾವು ತಿನ್ಲಿಕ್ಕೆ ಈಗ ರಾಗಿಯನ್ನು ಕೊಡ್ತಾ ಇದ್ದೇವೆ. ಅಕ್ಕಿ ಇದ್ರೆ ಅಕ್ಕಿನೂ ಬೇಕಾದರೆ ಹುಡಿ ಮಾಡಿ ಕೊಡಿ. ಮತ್ತೆ ಅರ್ಶಿಣದ ನೀರನ್ನು ಕೊಡ್ತಾ ಇದ್ದೇವೆ ನೋಡಿ. ಅರ್ಶಿಣದ ನೀರು ತುಂಬ ಒಳ್ಳೇದಾಯ್ತು ಮರಿಗಳಿಗೆ, ಅದಕ್ಕೋಸ್ಕರ. ಮತ್ತೆ ಚಳಿ ಟೈಮಲ್ಲೆಲ್ಲ ಸ್ವಲ್ಪ ಅದೇ ಕೊಡಿ, ಯಾಕಂದರೆ ಈ ಜ್ವರ ಥಂಡಿ ಎಲ್ಲ ಬರು ಬರುತ್ತಲ್ಲ, ಅದಕ್ಕೋಸ್ಕರ ಅರ್ಶಿಣ ನೀರೆಲ್ಲ ಕೊಟ್ಟರೆ ತುಂಬ ಒಳ್ಳೇದಾಯ್ತಾ. ಇಷ್ಟೇ ನೋಡಿ ಫ್ರೆಂಡ್ಸ್, ಮತ್ತೆ ಏನಿಲ್ಲ ಆಯ್ತಾ, ಇಷ್ಟೇ. ಇದು ಮರಿ ಹಾಕಿದ್ದು ಒಂದು ವಿಡಿಯೋ ಮಾಡ್ತೆ ಅಂತ ಹೇಳಿದ್ದು, ಅದಕ್ಕೋಸ್ಕರ ಮಾಡಿದ್ದಾಯ್ತಾ. ಇನ್ನು ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Okay friends, bye bye.